ನನಗೆ တော့ ಉತ್ತರ ನಿಮಗೆ ಕಲ್ಪನೆ ಇಲ್ಲ ಅಂತ ನಾನು ಮತ್ತೆ ಹೇಳಿದಿನಿ ನಿಮಗೆ ನೋಡಿದ ದರ್ಶನ್ ದೂರ್ ನೋಡಿ ಆತರ ಇರಕ್ಕೆ ಇತ್ತು ನಾನು ಅಂದ್ರೆ ನಾನು ತುಟ್ಟಿಲ್ಲ ಊಟಕ್ಕೂ ಕಥೆ ಇಲ್ಲ ಲಿಯೆ ಹೋಗಿ ಮಾಡ್ಕೊಂಡು ಕೊತ್ತಿದಿರಿ ನನ್ನ ಸಾಯೋ ಜೊತೆಗೆ ಮಾಡಿ ಕೊಟ್ಬಿಟ್ಟು ಹತ್ರ ಹಾಕಿದೆ ನನಗೆ ಅವ್ ಇನ್ ನೈಟ್ಲೇตายಬೇಕು ಅಂತ ನನ್ನ ಆಸೆ ಹಲೋ ಹಾ ಹೇಳಿ ಫೋನ್ ಮಾಡಿದಿರಿ ನಾನು ನಿಮಗೆ ಬೆಳಗ್ಗೆ ಅಂತ ಓಕೆ ಅದಕ್ಕೆ ಏನು ಮಗು ಏನ್ ಮಾಡ್ಲಿ ಅಂದ್ರೆ ಮಗುನ ಮಾತಾಡ್ಸಿ ಅಂತ ತಾನೆ ನಾನ್ ಹೇಳ್ದೆ ನಾನು ದುಡ್ಡು ಕೇಳಕ್ಕೆ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ಓಕೆ ಈಗ ಒಂದ ನಿಮಿಷ ಒಂದ್ ನಿಷ ಒಂದ್ ನಿಮಿಷ ನನ್ ಇರೋ ಒತ್ತದ ನಿಮ್ಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆಲೆ ಇರುವಂತಾಗಿ ನಾನು ಕೇ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಮನೆ ಮನೆ ಮನೆಯಿಂದ ಅದು ಮನೆಗೂ ಬಂದಾಯ್ತು ಅವನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನ ಕೂಲಿ ತರ ಸಾಯ್ತಾ ಇದ್ದೀ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ ನೀವು ನೋಡಿ ದರ್ಶನ್ ಎಪಿಸೋಡ್ಸು ಅದು ಇದು ಎಲ್ಲ ನೋಡಿ ತರ ಇರ್ಬೇಕಿತ್ತು ನಾನು ಹಂಗ ಬಿಲ್ವೆ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಲ್ಲಿ ನಿಮ್ಗೆ ಫೋನ್ ಮಾಡುದು ನನಗೆ ಗೊತ್ತಿಲ್ಲ ಗೊತ್ತಾಗ್ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ ಇಟ್ಕೊಳ್ಳಿ ಇವೆಲ್ಲ ಇಟ್ಕೊಳ್ಳಿ ನೀವು ಎದುವರೆಗೂ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ ಒಂದು ಅಡುಗೆ ಮಾಡಿಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡಬೇಕು ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರೆ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನನ್ ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳು ಬದಲಾಗೋದು ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದೀನಿ ನಾನು ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೆ ಉಳಿಸ್ಬಿಟ್ಟು ನಿಮ್ಗೆ ಮಗಳ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದೀರಾ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಲ್ಸ್ ಗೊತ್ತಿದ್ರು ಗೊತ್ತಿದ್ರೂ ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವು ನಡೆಸಿದೆ ಅಡಿಗೆ ಮಾಡ್ಕೊತೀವಿ ಎಷ್ಟು ವರ್ಷಗಳಾಗೋಯ್ತು ಒಂದೊಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಹ್ಮ್ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರು ಕೊಡ್ಬೇಕು ಕೊಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನು ನೀಚೆ ಅಲ್ಲ ಿ ಬಂದೆ ಹುಷಾರ್ ಇಲ್ಲ ನಿನ್ ಹೋಗಿ ಸುಗಾರ್ಕೊಂಬೆ ಬಂದ್ಮೇಲೆ ಕೊಡೋದು ಈಗ ನಾನು ಕೇಳ್ಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ ನನಗೆ ಟೈಮ್ ಬೇಡ ಇಟ್ ಇರಲಿಲ್ಲ ನನಗೆ ನನಗೆ ಬೇಕು ಬೇಡ ಅದು ನಿಮಗೆ ಏನೋ ಒಂದು ಸ್ಮಾರ್ಟ್ ಬಿಟ್ ಸಾಯ್ಬೇಕು ಬೇಕು ಅಂತನೇ ಇರೋದು ನೀವು ಏನು ತಪ್ಪು ಮಾಡ್ತಿಲ್ಲ ನಾನು ತಪ್ಪು ನಾನು ನಿಮ್ಮ ಮೇಲೆ ಗುಟಾಕೊಂಡೇ ಇರ್ತಿದೀನಿ ಇವಾಗ ಈ ಮಗուն ಇಟ್ಕೊಂಡು ನೆಪ್ಪ ಮಾಡ್ಕೊಂಡು ಇರ್ತಿದೀನಿ ಅಂತ ಏ ಅಷ್ಟೇನಾ ಅದು ಸ್ಕೀಮ್ ನಿಮಗೆ ಒಂದ್ ಕಡೆ ಇರಕಾಗಲ್ಲ ಅಲ್ಲಿ ಇರಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ್ದು ಮಾಡ್ಬೇಕು ಯಾವ ಹುಡುಗನ್ ಕರ್ಸ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬೀಟ್ ರೈಸ್ ಮಾಡ್ಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋ ಆಗದೆ ಸಹಾಯಕೋ ಆಗದೆ ಹಿಂಗೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮ್ ಅಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದ್ರಿ ಒಂದೊಂದು ರೂಪಾಯಿ ಸಾಯ್ತಾ ಇದ್ದೀನಿ ಹೀಗಿದೆ ನನ್ನ ಪರಿಸ್ಥಿತಿ ಅವ್ರದ್ದು ಮಧ್ಯಾಹ್ನ ತೋ ಇಷ್ಟೆಲ್ಲ ಮೂರ್ ಕೆಸ್ಕೊಂಡ್ರೆ ಕೆಲಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ನಾನು ಜಗಳೂ ಮಾಡ್ದಂಗೆ ಬಂದಿದ್ದು ಇದಕ್ಕೆ ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನೋಡ್ಬೇಕು ನೀವ್ ಓದ್ಬೇಕು ನೀವೇ ಅದನ್ನು ಓದಿ ಎಲ್ಲ ನೀವು ಓದ್ಬೇಕ್ರಿ ನೀವು ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಟಾ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಏನು ಅಂತ ಬರದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮೈರೋಷ್ ನಾನು ಹಾ ಹೇಳಿ ಒಳ್ಳೇದಮ್ಮ ಮತ್ತಿಮ್ ಬರೀ ನಾಳೆ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಅಂತ ಹೇಳ ಬಿಟ್ ಹಾಕ್ಬಿಡಿ ನಾನ್ ಅದನ್ನೇ ಗುಪ್ಗು ಹೇಳಿದೆ ನೋಡ್ರಿ ನನ್ಗೆ ಆಯ್ತು ನಮಿಬ್ ಮದ್ಯ ಅವ್ರ್ಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರ್ಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ಗೆ ಮಾತಾಡಿ ನಾನು ನಾಳೆ ಮೆಸೇಜ್ ಕೊಡ್ತೀನಿ ಮಾತಾಡಣ ಅಷ್ಟೇ ತಾನೆ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನು ನಿಮಗ್ ತೊಂದ್ರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ ಅವ್ಳು ಹಂಗ್ ಮಾಡುದು ಹಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಅದೇ ನಾನ್ ಯಾಕ್ ಬರ್ತೇನೆ ನೋಡ್ ಬಾಬಾಗವಾಗ ಬಂದ್ ನಿಮ್ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳು ಕರ್ತವ್ಯ ಗಂಡನು ನೆಮ್ಮದಿಯಾಗಿರೋದು ಗಂಡ ಕುತ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ಓಡದ್ ಹೋಗಿ ರೂಮ್ ಮೇಲೆ ಮಾಡಿದ್ರು ಕೆಡದಲ್ಲಿ ಓಡಿಸ್ಕೊಂಡ್ ಬರ್ಬೇಕ ಈಚೆ ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಉಲ್ಟಾ ಕೊಡಂಗಿದೆ ಎರಡ್ ತಿಂಗಳು ತಡ್ಕೊಂಡಿದ್ದು ಕೊರ್ಟು ಕೊಡಬೇಕಾದ್ರೆ ನೀವು ಇದ್ರೆ ಒಳ್ಳೊ ಬಡದು ಕೊಟ್ಟಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರೂ ಒತ್ತಡ ಹಾಕ್ತೀನಿ ನೀವು ಹಾಕ್ತಿದೀರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾ ಮಾತಾಡ್ತೀನಿ ಬಿಡಿ ಬಾಯ್ ನಾಳೆ ಸೊ ಸುಸ್ತಾಗಿಬಿಟ್ಟೀನಿ ನಡಕ್ತಾ ಇದೀನಿ ಬಿ ಪಿಲಿ ನಾ ಮಾತಾಡ್ತೀನಿ ಥ್ಯಾಂಕ್ ಯು ಟೇಕ್ ಕೇರ್ ಮಾ ಬಾಯ್ ಬಿ ವಿ ಕನ್ನಡ ಇದು ಕನ್ನಡಿಗರ ಧ್ವನಿ